Uttara Karnataka ಭಾಗದಲ್ಲಿ ಮಳೆ ಆರ್ಭಟ ಇದೆ, ಉಕ್ಕಿ ಹರಿತಾ ಇವೆ ಆ ಭಾಗದಲ್ಲಿ ಹಳ್ಳ ಕೊಳ್ಳಗಳು, ಜಮೀನುಗಳಿಗೆ ನೀರು ನುಗ್ಗಿ ಅವಾಂತರಗಳು ಸೃಷ್ಟಿಯಾಗಿವೆ. ಹಲವು ಸೇತುವೆಗಳು ಜಲಾವೃತವಾಗಿದೆ. ಸೇತುವೆಗಳ ಮೇಲೆ ವಾಹನ ಸಿಲುಕಿ ಜನ ಪರದಾಟವನ್ನ ಪಡ್ತಾ ಇದ್ದಾರೆ. ಇನ್ನು ಐದು ದಿನ ಮಳೆ ಮುಂದುವರಿಯುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಆ ಭಾಗದಲ್ಲಿ ಮುನ್ಸೂಚನೆಯನ್ನ ಕೊಟ್ಟಿದೆ, ಎಚ್ಚರಿಕೆಯನ್ನ ಕೊಟ್ಟಿದೆ. ಜಮೀನುಗಳಿಗೆ ನೀರು ನುಗ್ಗಿದೆ, ಇನ್ನು ತಗ್ಗು ಪ್ರದೇಶದ ಮನೆಗಳಿಗೂ ನೀರು ನುಗ್ಗಿದೆ. ಇನ್ನು ಹಲವು ಸೇತುವೆಗಳು ಉತ್ತರ ಕರ್ನಾಟಕ ಭಾಗದಲ್ಲಿ ಜಲಾವೃತವಾಗಿದೆ, ಗ್ರಾಮಗಳಿಗೆ ಸಂಪರ್ಕ ಕಟ್ಟಾಗಿದೆ. ಇನ್ನು ಸೇತುವೆ ಮೇಲೆ ವಾಹನ ಸಿಲುಕಿ ವಾಹನ ಸವಾರರು ಪರದಾಟವನ್ನ ಪಟ್ಟಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಸೇತುವೆ ಮೇಲೆ ನೀರು ನಿಂತಂತ ಪರಿಣಾಮ ಅಲ್ಲಿ ಬಸ್ ಆಲ್ಮೋಸ್ಟ್ ಅರ್ಧ ಮುಳುಗಿದೆ. ಆದ್ರೂ ಚಾಲಕ ಹರಸಾಹಸ ಪಟ್ಟಿದ್ದಾನೆ. ಕೆಟ್ಟ ನಿಲ್ತು, ಆಮೇಲೆ ಟ್ರ್ಯಾಕ್ಟರ್ ಮುಖಾಂತರ ಬಸ್ ಅನ್ನು ಎಳ್ಕೊಂಡು ಹೋದ್ರು. ಗದಗ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗಿದೆ. ಸೇತುವೆ ದಾಟುವಾಗ ನೀರಿನ ಸೆಳೆತಕ್ಕೆ ಇಬ್ಬರು ಮಕ್ಕಳು ಸಿಲುಕಿದ್ದಾರೆ. ಮಕ್ಕಳು ಕೂಗಾಡಿದ್ದಾರೆ, ಚೀರಾಟವನ್ನ ಮಾಡಿದ್ದಾರೆ. ಕೇಳಿ ಸ್ಥಳಕ್ಕೆ ಗ್ರಾಮಸ್ಥರು ಓಡ್ ಬಂದಿದ್ದಾರೆ. ತಕ್ಷಣಕ್ಕೆ ಮಕ್ಕಳನ್ನ ರಕ್ಷಣೆ ಮಾಡಿದ್ದಾರೆ, ಸುರಕ್ಷಿತವಾಗಿ ಹಳ್ಳವನ್ನ ದಾಟಿಸಿದ್ದಾರೆ ಗ್ರಾಮಸ್ಥರು. ಗದಗ ಜಿಲ್ಲೆ ಗಜೇಂದ್ರಗಡದ ದ್ಯಾಮುಣಶಿಯಲ್ಲಿ ಘಟನೆ ನಡೆದಿದೆ. ಸೂಡಿ ಗ್ರಾಮದಿಂದ ಶಾಲೆ ಮುಗಿಸಿ ಮಕ್ಕಳು ವಾಪಸ್ ಬರ್ತಾ ಇದ್ದಾಗ ಈ ಅವಾಂತರ ನಡೆದಿದೆ. ಹಳ್ಳ ತುಂಬಿ ಹರಿತಾ ಇತ್ತು. ಮಕ್ಕಳನ್ನ ಹಳ್ಳದ ದಡದಲ್ಲೇ ಬಿಟ್ಟು ಬಸ್ ವಾಪಸ್ ಹೋಗ್ಬಿಟ್ಟಿದೆ. ಹೀಗಾಗಿ ಮಹಿಳೆಯರು ಮಕ್ಕಳನ್ನ ಸೇಫ್ ಆಗಿ ಗ್ರಾಮಕ್ಕೆ ಗ್ರಾಮಸ್ಥರು ತಲುಪಿಸಿದ್ದಾರೆ.
ತಡಿ, ಹೊಳ್ಳಿ ಹಿಂದಕ್ಕೆ ಹೋಗುದು ವಿಡಿಯೋ ಮಾಡ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಗದಗದಲ್ಲಿ ನಡೆದಿರುವಂತ ಘಟನೆ ಇದು. ಅಲ್ಲಿ ರಸ್ತೆ ಮೇಲೆಲ್ಲ ನೀರ್ ನಿಂತು ಬಿಟ್ಟಿದೆ. ಈ ಕಡೆಯಿಂದ ಆ ಭಾಗಕ್ಕೆ ಹೋಗಕ್ ಸಾಧ್ಯ ಇಲ್ಲ. ಹಾಗಾಗಿ ಏನ್ ಮಾಡಿದ್ದಾರೆ, ಬಸ್ನಲ್ಲಿ ಮಹಿಳೆಯರು ಮತ್ತೆ ಮಕ್ಕಳನ್ನ ಕರ್ಕೊಂಬಂದ ಡ್ರೈವರ್ ಅಲ್ಲೇ ಬಿಟ್ಬಿಟ್ಟಿದ್ದಾರೆ. ಆ ಹಳ್ಳ ದಾಟ್ಕೊಂಡು ಹೋಗ್ಬೇಕಲ್ಲ, ಸೊ ಈ ನಿಟ್ಟಲ್ಲಿ ಗ್ರಾಮಸ್ಥರು ಸಹಾಯಕ್ಕೆ ಬಂದಿದ್ದಾರೆ.
ತಡಿ, ಹೊಳ್ಳಿ ಹಿಂದಕ್ಕೆ ಹೋಗುದು ವಿಡಿಯೋ ಮಾಡ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸಂತೋಷ್. ಸಂತೋಷ್, ಅಂದ್ರೆ ಈ ತರ ನೀರಿನ ಮಟ್ಟ ಜಾಸ್ತಿ ಆದಾಗ ದಾಟೋಕೆಲ್ಲ ಹೋಗಬೇಡಿ ಅಂತ ಹೇಳಿದ್ರು ಅನಿವಾರ್ಯ, ಎಷ್ಟೋ ತನಕ ಕಾಯಕ್ಕಾಗತ್ತೆ ಏನು ಸಹಾಯ ಇಲ್ದಾಗ. ಈ ಪರ್ಟಿಕ್ಯುಲರ್ ಕೇಸಲ್ಲಿ ಏನಾಯ್ತು ಮಕ್ಕಳು ಮತ್ತೆ ಮಹಿಳೆಯರು ಬಂದಾಗ?
ಆ, ಹೌದು ಶರ್ಮಿತಾ, ಏನು ಗದಗ ಜಿಲ್ಲೆಯಾದ್ಯಂತ ನಿನ್ನೆ ಧಾರಾಕಾರ ಕೂಡ ಮಳೆಯಾಗಿದೆ. ಧಾರಾಕಾರ ಮಳೆಯಿಂದಾಗಿ ಗಜೇಂದ್ರಗಡ ತಾಲೂಕಿನ ಜಾಮುನ್ಸಿ ಗ್ರಾಮಕ್ಕೆ ಹೋಗ್ತಕ್ಕಂತಹ ವಿದ್ಯಾರ್ಥಿಗಳು ಕೂಡ ಏನು ಅಲ್ಲಿ ಹಳ್ಳ ಇರ್ತಕ್ಕಂಥ ಸಂದರ್ಭದಲ್ಲಿ ಹಳ್ಳ ತುಂಬಿ ಹರಿತಾ ಇತ್ತು. ಆ ಸಂದರ್ಭದಲ್ಲಿ ಆ ಮಕ್ಕಳ ಏನು ಹಳ್ಳದ ದಡದಲ್ಲಿ ಸಾರಿಗೆ ಇಲಾಖೆ ಬಸ್ನವರು ಕೂಡ ಬಿಟ್ಟು ಹೋಗ್ತಾರೆ. ಬಿಟ್ಟು ಹೋದಂತ ಸಂದರ್ಭದಲ್ಲಿ ಹಳ್ಳವನ್ನು ಹೇಗಾದ್ರೂ ಮಾಡಿ ತಾವು ದಾಟ್ಬೇಕಂತೇಳಿ ಬರುವಂತ ಸಂದರ್ಭದಲ್ಲಿ ಇಬ್ಬರು ವಿದ್ಯಾರ್ಥಿನಿಯರು ಆ ಹಳ್ಳದಲ್ಲಿ ಸಿಲುಕ ಸಿಲುಕೊಳ್ತಾರೆ. ಆ ಸಂದರ್ಭದಲ್ಲಿ ಮಕ್ಕಳು ಕೂಡ ಚೀರಾಟ ನೋಡಿ ಆ ಒಂದು ಗ್ರಾಮಸ್ಥರು ಕೂಡ ಸ್ಥಳಕ್ಕೆ ಬಂದು ಆ ಮಕ್ಕಳನ್ನ ರಕ್ಷಣೆಯನ್ನ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಯಾಕಂದ್ರೆ ಆ ಹಳ್ಳ ತುಂಬಿ ಹರಿತಾ ಇರುತ್ತೆ. ತುಂಬಿ ಹರಿತಕ್ಕಂತ ಸಂದರ್ಭದಲ್ಲಿ ಅಲ್ಲಿ ಅಲ್ಲಿ ಮಹಿಳೆಯರು ಕೂಡ ಅಂದ್ರೆ ಅಲ್ಲಿಂದ ಮತ್ತೆ ಗಜೇಂದ್ರಗಡಕ್ಕೆ ಹೋಗ್ತಕ್ಕಂಥವ್ರು, ದ್ಯಾಮುನ್ಸಿಂದ ಗಜೇಂದ್ರಗಡಕ್ಕೆ ಹೋಗ್ತಕ್ಕಂಥ ಮಹಿಳೆಯರು ಕೂಡ ಸಾಕಷ್ಟು ಜನರು ಅದೇ ಒಂದು ಹಳ್ಳವನ್ನು ದಾಟ್ಕೊಂಡು ಹೋಗ್ಬೇಕಾಗುತ್ತೆ. ಹೀಗಾಗಿ ಆ ಹಳ್ಳಕ್ಕೆ ಮೇಲ್ದರ್ಜೆ ಸೇತುವೆಗಾಗಿ ಸಾಕಷ್ಟು ಬಾರಿ ಆ ಗ್ರಾಮಸ್ಥರು ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಯಾವುದೇ ರೀತಿ ಆ ಮನವಿಗೆ ಆ ಆ ಭಾಗದ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳು ಯಾರು ಕೂಡ ಸ್ಪಂದನೆ ಮಾಡಿಲ್ಲ. ಹೀಗಾಗಿ ಪ್ರತಿ ಬಾರಿ ಮಳೆ ಬಂದಾಗ ಸಂದರ್ಭದಲ್ಲಿ ಕೂಡ ಹಳ್ಳ ತುಂಬಿ ಕಟ್ಟುತ್ತೆ. ಕಟ್ಟದಂತ ಸಂದರ್ಭದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗಾಗಿರ್ಬೋದು, ಜೊತೆಗೆ ಅಲ್ಲಿ ಗ್ರಾಮಸ್ಥರಿಗೂ ಕೂಡ ಸಾಕಷ್ಟು ಸಮಸ್ಯೆಯನ್ನ ಅಲ್ಲಿ ಭಾಗದ ಜನರು ಕೂಡ ಎದುರಿಸ್ತಾ ಇದ್ದಾರೆ.
Okay
ಯಾಕಂದ್ರೆ ಸೂಡಿ ಗ್ರಾಮಕ್ಕೆ ಹೋಗಿ ಮರಳಿ ದ್ಯಾಮಸಿಗೆ ಬರ್ತಕ್ಕಂತ ಶಾಲಾ ವಿದ್ಯಾರ್ಥಿಗಳು ಕೂಡ ಅಲ್ಲಿ ಹಳ್ಳದಲ್ಲಿ ಸಿಲುಕೊಂಡು ಸಾಕಷ್ಟು ಪರದಾಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು ಶರ್ಮಿತಾ.
okay thank you Santosh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.